ಎಲ್ಲರಿಗೂ ನಮಸ್ಕಾರಗಳು. Sri S K Creations YouTube ಚಾನಲ್ಗೆ ಎಲ್ಲರಿಗೂ ಹಾರ್ದಿಕವಾದಂತಹ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಾ, ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ದಿನ ನಿಮಗೆ ಒಂದು ಅಪರಿಮಿತ ಶಕ್ತಿ ಇರುವಂತಹ ಪ್ರದೇಶದ ಒಂದು ಶಕ್ತಿಪೀಠದ ಪರಿಚಯವನ್ನು ಮಾಡಿಕೊಡಲಾಗುವುದು. ನಮ್ಮ ಭಾರತ ದೇಶವು ಅನೇಕ ದೇವಾಲಯಗಳ ನಗರಿ. ಅನೇಕ ದೇವಾಲಯಗಳು, ಅನೇಕ ರೀತಿಯ ಶಕ್ತಿ ಸ್ಥಾನಗಳು, ಅನೇಕ ವಿಶೇಷತೆಗಳನ್ನು ಹೊಂದಿರುವಂತಹ ದೇಶ ನಮ್ಮದು. ನಿಮಗೆಲ್ಲರಿಗೂ ಅರವತ್ತ್ನಾಲ್ಕು ಶಕ್ತಿಪೀಠಗಳು, ನವದುರ್ಗೆಯರ ಅವತಾರಗಳು ಗೊತ್ತೇ ಇರುತ್ತೆ. ಆದರೆ ಇಲ್ಲೊಂದು ದೇವಸ್ಥಾನ Panchadruga parameshwari ದೇವಸ್ಥಾನ ಇದೆ. ಇದು ಇರೋದು ಎಲ್ಲಿ ಅಂತಂದರೆ ದೈವಗಳ ನಾಡು ಅನಿಸಿರುವಂತಹ ಉಡುಪಿಯಲ್ಲಿ. ಶ್ರೀಕೃಷ್ಣನ ಮಠದಿಂದ ಮಣಿಪಾಲದ ಕಡೆಗೆ ನೀವು ನಾಲ್ಕು ಕಿಲೋಮೀಟರ್ಸ್ ಆಗಿದರೆ ಸಿಗುವಂತಹ ದೇವಸ್ಥಾನವೇ Indrani ಶ್ರೀ Panchadurga parameshwari ದೇವಸ್ಥಾನ ಅಥವಾ Indrali ಅಂತ ಕೂಡ ಇದನ್ನು ಕರೀತಾರೆ. ಈ ದೇವಸ್ಥಾನದಲ್ಲಿ ಐದು ಲಿಂಗಗಳಲ್ಲಿ ಮಹಾಮಾಯೆ, ಮಹಾಲಕ್ಷ್ಮಿ, ಮಹಾದೇವಿ, ನಾರಾಯಣಿ, ಮಹೇಶ್ವರಿ ಈ ಐದು ಅಂಶಗಳು ನೆಲೆಗೊಂಡಿರುವಂತಹ ಒಂದು ದೇವಿಯೇ ಶ್ರೀ Panchadruga parameshwari ದೇವಿ. ಇದರ ಹಿಂಭಾಗದಲ್ಲಿ ವನದುರ್ಗೆಯನ್ನು ನಾವು ನೋಡಬಹುದು. ಈ ದೇವಾಲಯದಲ್ಲಿ ರಕ್ತೇಶ್ವರಿ ಕೂಡ ಇದ್ದಾರೆ. ಅಷ್ಟೇ ಅಲ್ಲದೆ ಇದಕ್ಕೆ ಹೊಂದಿಕೊಂಡಂತೆ ಆಂಜನೇಯ ಮತ್ತು ನಾಗದೇವರ ಗುಡಿಯೂ ಇದೆ. ಅಲ್ಲಿ ಒಂದು Indrani ಕೊಳವಿದೆ. ಸರಿಸುಮಾರು ಹನ್ನೊಂದನೇ ಶತಮಾನದಷ್ಟು ಪುರಾತನವಾಗಿರುವಂಥದ್ದು, ಮಧ್ವಾಚಾರ್ಯರ ಕಾಲದ್ದು ಅಂತ ಹೇಳಿ ಕರೆಯಲ್ಪಡ್ತದೆ ಈ ದೇವಸ್ಥಾನ. ಮುಖ್ಯವಾಗಿ ಹೆಣ್ಣು ಮಕ್ಕಳಿಗೆ ಮದುವೆ ಆಗ್ತಿಲ್ಲ ಅನ್ನುವಂಥವರು ವಿಶೇಷವಾಗಿ ಹರಕೆ ಮಾಡ್ಕೊಳ್ಳೋದುಂಟು ಇಲ್ಲಿ. ಅಥವಾ ಈಗಾಗಲೇ ಮದುವೆ ಆಗಿದ್ದು ಆ ಮದುವೆಯಲ್ಲಿ ತೊಂದರೆ ಇದೆ ಅನ್ನುವಂಥವ್ರು ನಿವಾರ ನಿವಾರಣೆಗೋಸ್ಕರ ಈ ದೇವಸ್ಥಾನಕ್ಕೆ ಹೋಗೋದುಂಟು. ಇಂಥ ಒಂದು ಪ್ರಕೃತಿಯ ರಮಣೀಯ ಸ್ಥಾನದಲ್ಲಿ ಸ್ಥಳದಲ್ಲಿ ಇರುವಂತಹ ಪ್ರಶಾಂತವಾಗಿರುವಂತಹ ಅಪರಿಮಿತ ಶಕ್ತಿ ಇರುವಂತಹ ಈ ಒಂದು ಪ್ರದೇಶಕ್ಕೆ ಹೋಗೋದು ಹೇಗೆ ಅಂದರೆ, ಆಗಲೇ ಹೇಳಿದಾಗೆ ಇದು ಉಡುಪಿಯಿಂದ ನಾಲ್ಕು ಕಿಲೋಮೀಟರ್ಗಳು ಆಗುತ್ತೆ. ಮಣಿಪಾಲದ ಕಡೆಗೆ ನೀವು ಹೋಗುವಾಗ ಇದು ಸಿಗುತ್ತೆ. Indrani ಅಥವಾ Indrali ಅಂತ ಹೇಳಿ ಇದನ್ನು ಕರೀತಾರೆ. ನೀವು ಮುಂದೆ ಯಾವಾಗಾದರೂ ಉಡುಪಿಗೆ ಹೋದಾಗ ಒಮ್ಮೆ ಇದಕ್ಕೆ ಭೇಟಿ ಕೊಟ್ಟು ಬನ್ನಿ, ಅಲ್ಲಿರುವ ಪ್ರಶಾಂತತೆಯನ್ನು ನೀವು ಅನುಭವಿಸಿ ಅಂತ ಹೇಳ್ತಾ, ಅಲ್ಲಿ ನಾವು ಹೋದಾಗ ಒಂದು ಬೋರ್ಡ್ ಹಾಕಿದರು, ಆಂಜನೇಯನ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡುತ್ತಾ ಇದ್ದೇವೆ ಅನ್ನೋದು ಅನ್ನೋ ರೀತಿ. ಅದು ಆದಷ್ಟು ಬೇಗ ಆಗಲಿ ಅಂತ ಕೇಳ್ಕೊತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರಗಳು.